ನಾವು ಇವತ್ತಿನ ದಿನ ಯಾವ ಪದ್ಯವನ್ನು ನೋಡಕತ್ತೀವೋ? ಮಂಗಳ ಗ್ರಹದಲ್ಲಿ ಪುಟ್ಟಿ. ಯಾವುದು? ಮಂಗಳ ಗ್ರಹದಲ್ಲಿ ಪುಟ್ಟಿ. ಈ ಒಂದು ಪದ್ಯವನ್ನ ಯಾರು ಬರ್ದಾರ ಅಂತ ಹೇಳಿ? ಶ್ರೀ CM Govinda Reddy ಅವರು. ಯಾವುದು? ಶ್ರೀ CM Govinda Reddy ಅವರು ಬರ್ದಾರ. ಈ ಒಂದು ಮಂಗಳ ಗ್ರಹದಲ್ಲಿ ಪುಟ್ಟಿ ಅಂತಕ್ಕಂತ ಒಂದು ಕಲ್ಪನಾ ಲೋಕದ ಪದ್ಯ. ನನಗೂ ರೆಕ್ಕೆ ಬಂದಿತ್ತಂದ್ರೆ ಹೆಂಗಿರ್ತಿತ್ತು, ನಾನು ಆ ಬೇರೆ ಗ್ರಹಕ್ಕೆ ಹೋಗಿದ್ರೆ ಹೇಗಿರ್ತಿತ್ತು ಅನ್ನುವಂತ ಕಲ್ಪನಾ ಲೋಕದ ಒಂದು ಕುತೂಹಲ ಭರಿತವಾಗಿರ್ತಕ್ಕಂಥ ಪದ್ಯ ಭಾಗ ಯಾವ್ದಾಗೈತಿ? ಮಂಗಳ ಗ್ರಹದಲ್ಲಿ ಪುಟ್ಟಿ ಅಂತಕ್ಕಂಥ ಪದ್ಯ ಆಗಿದೆ. ಈ ಪದ್ಯವನ್ನ ನಾವು ಇವತ್ತಿನ ದಿನ ಏನ್ ಮಾಡೋಣಪ್ಪ ಅಂತಂದ್ರೆ ರಾಗಬದ್ಧವಾಗಿ ಹಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನೋಡೋಣ. ಎಲ್ಲರೂ ಲಕ್ಷ್ಯಟ್ಟ ಆ ಪದ್ಯವನ್ನ ಆಲಿಸ್ತೇವೆ, ನೋಡೋಣ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ, ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ, ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ, ಆಗದೆ ತೊಂದರೆ ಇದು ಕಷ್ಟ. ಎರಡನೇ ಪ್ಯಾರ. ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತ್ತು, ಹಕ್ಕಿಯ ಹಾಗೆ ಹಾರುವ ಮನಕ್ಕೆ ಹೆಚ್ಚಿನ ಹರುಷವ ತಂದಿತ್ತು. ಹಕ್ಕಿಯ ಹಾಗೆ ಹಾರುವ ಮನಕ್ಕೆ ಹೆಚ್ಚಿನ ಹರುಷ ತಂದಿತ್ತು. ಕೂಡಲೇ ಪುಟ್ಟಿ ತನ್ನನೆ ಜಿಗಿದು ಆಗಸದೊಡಲಿಗೆ ಹಾರಿದಳು. ಕೂಡಲೇ ಪುಟ್ಟಿ ತನ್ನನೆ ಜಿಗಿದು ಆಗಸದೊಡಲಿಗೆ ಹಾರಿದಳು. ಹಾರುತ ತೇಲುತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನು ಸೇರಿದಳು, ಚಂದ್ರನ ಮಡಿಲನು ಸೇರಿದಳು. ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದರೆ, ಚಂದ್ರನ ಮೇಲೆ ನೆಟ್ಟಗೆ ನಿಂತು ಭೂಮಿಯ ಕಡೆಗೆ ನೋಡಿದರೆ, ನೇರಳೆ ಬಣ್ಣದ ಚೆಂಡಿನ ಹಾಗೆ ಕಂಡಿತು ಅವಳಿಗೆ ನಮ್ಮದರೆ, ಕಂಡಿತು ಅವಳಿಗೆ ನಮ್ಮದರೆ.
ಚಂದ್ರನ ಬಿಟ್ಟು ಮೇಲಕ್ಕೆ ಹಾರಿ ಸೇರಲು ಮಂಗಳನಂಗಳವ, ಕೆಂಪಗೆ ಕಾಣುವ ಬನ ಬನ ಗುಟ್ಟುತ್ತಲಿತ್ತು, ಕಾಣಲಿಲ್ಲ ಅಲ್ಲಿ ಯಾವುದೇ ಜೀವ. ಇದನ್ನು ನೋಡಿ. ಚಂದ್ರನ ಬಿಟ್ಟು ಮೇಲಕ್ಕೆ ಹಾರಿ ಸೇರಲು ಮಂಗಳನಂಗಳವ, ಕೆಂಪಗೆ ಬಣ ಬಣ ಗುಟ್ಟುತ್ತಲಿತ್ತು, ಕಾಣಲಿಲ್ಲ ಯಾವುದೇ ಜೀವ, ಕಾಣಲಿಲ್ಲ ಯಾವುದೇ ಜೀವ. ಪುಟ್ಟಿಯು ಕಂಡಳು ಮಂಗಳನಲ್ಲಿ ಯೋಗಿ ಹೆಸರಿನ ಹೆಬ್ಬಂಡೆ. ಪುಟ್ಟಿಯು ಕಂಡಳು ಮಂಗಳನಂಗಳಲ್ಲಿ ಯೋಗಿಯ ಹೆಸರಿನ ಹೆಬ್ಬಂಡೆ. ಒಡನೆ ಕೇಳಿದಳು ಕೆಂಪು ಬಂಡಿಯನು, ನೀನು ಹೇಗೆ ಇಲ್ಲಿಗೆ ಬಂದೆ, ನೀನು ಹೇಗೆ ಇಲ್ಲಿಗೆ ಬಂದೆ? ಬಂಡಿಯು ಕಣ್ಣೀರನ್ನು ಸುರಿಸುತ್ತಾ ಹೇಳಿತು ಪುಟ್ಟಿಗೆ ನೋವಿನಲಿ. ಬಂಡಿಯು ಕಣ್ಣೀರನ್ನು ಸುರಿಸುತ್ತಾ ಹೇಳಿತು ಪುಟ್ಟಿಗೆ ನೋವಿನಲಿ, ಪುಟ್ಟಿಯೇ ನಮ್ಮ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿ, ದುರಂತ ಕಥೆಯನ್ನು ಕೇಳಿ ತಿಳಿ. ಹಿಂದೊಂದು ಕಾಲದಿ ಈ ಗ್ರಹದಲ್ಲಿ ಇತ್ತು ಜೀವಜಲ ಹಸಿರು ಮರ. ಆಗಿನ ಜನತೆಯು ನಾಡನ್ನು ಕಟ್ಟಲು ಮರಗಳ ಕಡಿಯೇ ಬಂತು ಬರ, ಮರಗಳ ಕಡಿಯೇ ಬಂತು ಬರ. ಮಳೆ ಬೆಳೆ ಕಾಣದೆ ಜೀವಿ ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಸ್ಥಿತಿ. ನಿಮ್ಮಿ ಭೂಮಿಯಲ್ಲಿ ಗಿಡ ಮರ ಅಳೆದರೆ ಮುಂದೆ ಒಂದು ದಿನ ಇದ ಗತಿ, ಮುಂದೆ ಒಂದು ದಿನ ಇದೇ ಗತಿ. ಬಣ ಬಣ ಗುಟ್ಟುವ ಬಯಲನ್ನು ಕಂಡು, ಬಣ ಬಣ ಗುಟ್ಟುವ ಬಯಲನ್ನು ಕಂಡು ಡವ ಡವ ಗುಟ್ಟಿತು ಎಳೆ ಹೃದಯ, ಡವ ಡವ ಗುಟ್ಟಿತು ಎಳೆ ಹೃದಯ. ಹಸಿರನ್ನು ಅಳಿಸದೆ ಗಿಡ ಮರ ಬೆಳೆಸಿ ಉಳಿಸುವೆವೆಂದಳು ಈ ಧರೆಯ, ಉಳಿಸುವೆವೆಂದಳು ಈ ಧರೆಯ. ಭೂಮಿಗೆ ಬಂದು, ಭೂಮಿಗೆ ಬಂದು ಜನತೆಯ ಕಂಡು ಹಸಿರನ್ನು ಉಳಿಸಲು ಬೇಡಿದಳು, ಹಸಿರನ್ನು ಉಳಿಸಲು ಬೇಡಿದಳು. ತಾನು ಕೂಡ ಎಳೆ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತ ಕುಣಿ ಕುಣಿದಾಡಿದಳು, ಬೆಳೆಸುತ್ತ ಕುಣಿ ಕುಣಿದಾಡಿದಳು. ಆಗಸದಲ್ಲಿ, ಹಾಡ್ರಿ ಎಲ್ಲರೂ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ, ಆಗದೆ ತೊಂದರೆ ಇದು ಕಷ್ಟ, ಆಗದೆ ತೊಂದರೆ ಇದು ಕಷ್ಟ. Okay, done.